A1TV news ವೀಕ್ಷಕರಿಗೆ ಸ್ವಾಗತ. ಕಿಶೋರ್ ಶಾಲೆಯಲ್ಲಿ 36ನೇ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ. 18 ವರ್ಷದ ಕಡಿಮೆ ವಯಸ್ಸಿನವರು ವಾಹನಗಳು ಓಡಿಸುವುದು ಅಪರಾಧ: ಜಡ್ಜ್ ಶಿಲ್ಪಾ ಬಿ. ಹೌದು ವೀಕ್ಷಕರೇ, ರಸ್ತೆಗಳನ್ನು ದಾಟುವಾಗ, ವಾಹನಗಳನ್ನು ಚಲಾಯಿಸುವಾಗ ಕಡ್ಡಾಯವಾಗಿ ಸುರಕ್ಷತಾ ನಿಯಮ ಪಾಲಿಸಬೇಕೆಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಗಳ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಬಿ ಹೇಳಿದರು. ಇಂದು ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾ ಭವನ ಶಾಲೆಯಲ್ಲಿ ಸಾರಿಗೆ ಇಲಾಖೆ ಸಹಾಯಕ ಪ್ರಾದೇಶಿಕ ಕಚೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 36ನೇ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, 18 ವರ್ಷ ಒಳಗಿನ ಮಕ್ಕಳಿಗೆ ವಾಹನ ಚಾಲನೆ ಮಾಡದಂತೆ ಪಾಲಕರು ನಿಗಾ ವಹಿಸಬೇಕು ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಆರ್ಟಿಒ ಅಧಿಕಾರಿ ವಿವೇಕಾನಂದ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಮಕ್ಳಿದ್ದೀರಿ ಎಲ್ಲರೂ ದಯಮಾಡಿ ವೆಹಿಕಲ್ನ ಮುಟ್ಬೇಡಿ. 18, ಅದಕ್ಕೂ ಒಂದು ಏಜ್ ಅಂತಿದೆ. 18 ಇಯರ್ಸ್ ಕಂಪ್ಲೀಟ್ ಆಗ್ಲಿ, ಲೈಸೆನ್ಸ್ ತಗೊಳ್ಳಿ, ಚೆನ್ನಾಗಿ ವಾಹನ ಚಲಾವಣೆ ಮಾಡೋದು, ರೂಲ್ಸ್ ರೆಗ್ಯುಲೇಷನ್ಸ್ ತಿಳ್ಕೊಂಡು ನಂತರ ನೀವು ವೆಹಿಕಲ್ ಮುಟ್ಟಿ, ಆಯ್ತಾ? ಈಗೇನ್ ಅವಶ್ಯಕತೆ ಇಲ್ಲ ನಿಮ್ಗೆ ವೆಹಿಕಲ್ದು. ಸೈಕಲ್ ಇದೆ ಅಲ್ವಾ? ಸೈಕಲ್ ಇದೆಯಾ? ನಡ್ಕೊಂಡ್ ಬರಕ್ ಬರುತ್ತೆ, ಗೊತ್ತಿದೆ ತಾನೇ ನಡೆಯೋದು? ನಡ್ಕೊಂಡ್ ಬನ್ನಿ ಅಷ್ಟೇ, ಆಯ್ತಾ? ಓಕೆ, ನೆಕ್ಸ್ಟ್ ಒಂದು ನಿಮಿಷ ಟಾಪಿಕ್ ಇಂದ ಹೊರಗಡೆ, ಯಾಕಂದ್ರೆ ವಿವೇಕಾನಂದ ಸರ್ ನೀವು ಕಂಟಿನ್ಯೂ ಮಾಡಿ ಟಾಪಿಕ್ ಬಗ್ಗೆ. ನನ್ನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಒಂದೆರಡು ನಾನು ಪ್ರತಿ ಶಾಲಾ ಕಾಲೇಜಿಗೆ ಹೋದಾಗ ಹೇಳ್ಬೇಕಾದಂತ ಒಂದು ಮಾಹಿತಿ ಅಂತಂದ್ರೆ ಪೋಕ್ಸೋ ಕಾಯ್ದೆ ಬಗ್ಗೆ ಒಂದು 5 ನಿಮಿಷದಲ್ಲಿ ನಿಮ್ಗೆ ಮಾಹಿತಿ ಮಾಡ್ತಾರೆ ಅಪ್ಪ ಅಮ್ಮಂದು, ಹೌದಾ? ಫೋರ್ ವೀಲರ್ ಯಾರು ಓಡಿಸಿದ್ದೀವಿ ಅಂತ ಹೇಳಿದ್ದು ಯಾರು ಇಲ್ಲ. ಓಕೆ
7 ಮಿನಿಟ್ಸ್. ಆ ಕಡೆಯಿಂದ ಮಾಡ್ಲಾ?
ಓಕೆ, ಆಯ್ತು, ಗುಡ್.
ಒಂದ್ ಕಡೆಯಿಂದ ಈ ಕಡೆಯಿಂದ ಆಗ್ಯದ, ಈ ಕಡೆಯಿಂದ ಮಾಡ್ಲಾ?
ಒಂದು ರಿಕ್ವೆಸ್ಟ್ ಅಂದ್ರೆ.